ನೋಡಿ, ಇವ್ರದ್ದು ಒಂದು ನಂಬರ್ ಇಲ್ಲ. ಬೆಸ್ಕಾಮಿಗೆ ಇಷ್ಟೊಂದು ಬಡತನ ಬಂದ್ಬಿಡ್ತಾ? ಟಿ ದಾಸರಹಳ್ಳಿ ಶಾಖೆ ಫುಲ್ ಖಾಲಿ, ಇದಕ್ಕೆ ವೈಯರ್ ಇಲ್ಲ, ಕೆಲಸ ಮಾಡ್ತಾ ಇರೋ ಗೊತ್ತಿಲ್ಲ. ವಿದ್ಯುತ್ ವಾಣಿ ಫ್ಯಾಕ್ಟ್ ಚೆಕ್ನ ಎರಡನೇ ದಿನ ಇವತ್ತು ಎನ್ ಫೈವ್ ಸಬ್ ಡಿವಿಷನ್ನಿನ ಟಿ ದಾಸರಹಳ್ಳಿ ಶಾಖೆಯಲ್ಲಿದ್ದೀವಿ. ಈ ಶಾಖೆಯಲ್ಲಿ ಏನಿದೆ ಏನಿಲ್ಲ, ಇಲ್ಲಿ ಕಚೇರಿಯಲ್ಲಿ ಅಧಿಕಾರಿಗಳು ಇದ್ದಾರಾ, ಲೈನ್ಮ್ಯಾನ್ಗಳು ಇದ್ದಾರಾ, ಅಥವಾ ಯಾರಾದರೂ ಗ್ರಾಹಕರು ಬಂದು ಒಂದು ದೂರನ್ನು ಕೊಡಬೇಕು ಅಂದರೆ ಫೋನ್ ಇದೆಯಾ, ಅಥವಾ ಪವರ್ ಮ್ಯಾನ್ಗಳಿದ್ದಾರಾ, ಅಥವಾ ಯಾವುದೇ ಒಂದು ಕಂಪ್ಲೇಂಟ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಜನ ಇದ್ದಾರಾ, ಇದನ್ನು ಚೆಕ್ ಮಾಡೋಣ. ಫ್ಯಾಕ್ಟ್ ಚೆಕ್ಕಲ್ಲಿ ವಿದ್ಯುತ್ ವಾಣಿ ಫ್ಯಾಕ್ಟ್ ಚೆಕ್ ಎರಡನೇ ದಿನ ಇವತ್ತು ಟಿ ದಾಸರಹಳ್ಳಿ ಶಾಖೆಯಲ್ಲಿದ್ದೀವಿ. ಟಿ ದಾಸರಹಳ್ಳಿ ಶಾಖೆ ಎಂಟ್ರೆನ್ಸ್ ಇದು. ಅಲ್ಲಿ ಬೋರ್ಡ್ ಹಾಕಿದ್ದಾರೆ ದಾಸರಹಳ್ಳಿದು. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಬೋರ್ಡ್ ಹಾಕಿದ್ದಾರೆ. ಬಟ್ ಲೋಕಲ್ ಎ ಜೆ ಇವ್ರ ನಂಬರ್ಗಳಿದೆಯಾ, ಇವ್ರ ಅವೈಲಬಿಲಿಟಿ ಇಲ್ಲಿ ಇರ್ತಾರ, ಯಾವ ಥರ ಅಂತ ಒಳಗಡೆ ನೋಡೋಣ. Assistant engineer electrical bescom T Dasarahalli ಒಳ್ಳೆ. ನೋಡಿ, ಇವ್ರದ್ದು ಒಂದು ನಂಬರ್ ಇಲ್ಲ, ಇಲ್ಲೆಲ್ಲೂ ಇವ್ರ ನಂಬರ್ ಬರ್ದಿಲ್ಲ, ಇವರು ಯಾರ ಹೆಸರು ಏನೂ ಇಲ್ಲ. ಇಲ್ಲೊಂದು ಬೋರ್ಡು. ಬೆಸ್ಕಾಮಿಗೆ ಇಷ್ಟೊಂದು ಬಡತನ ಬಂದ್ಬಿಡ್ತಾ? ಬೆಸ್ಕಾಮಲ್ಲಿ ಅಧಿಕಾರಿಗಳು ಅವ್ರ ಬೋರ್ಡ್ ಹಾಕೊಳ್ಳೋಕ್ಕೂ ದುಡ್ಡಿಲ್ವಾ, ಅಥವಾ ಏನು ಅವರು ಅವರು ಓನ್ ದುಡ್ಡಲ್ಲೇ ಅವ್ರದ್ದೊಂದು ನೇಮ್ ಪ್ಲೇಟ್ ಹಾಕೊಳ್ಳೋದಕ್ಕೂ ದುಡ್ಡಿಲ್ವಾ ಎ ಜೆಗಳ ಹತ್ರ? ಇಷ್ಟೊಂದು ಬಡತನ ನೋಡಿ, ಕಚೇರಿಯಲ್ಲಿ ಯಾರೂ ಇಲ್ಲ, ಖಾಲಿ ಮೀಟರ್. ಯಾವ್ದಾದ್ರು ಒಬ್ಬ ಗ್ರಾಹಕ ಬಂದು ಕಂಪ್ಲೇಂಟ್ ಮಾಡಬೇಕು, ಅವ್ರ ವಿದ್ಯುತ್ ಇಲ್ಲ ಅಂದ್ರೆ ಯಾರು ಕಂಪ್ಲೇಂಟ್ ಮಾಡಬೇಕು ಗೊತ್ತಿಲ್ಲ. ಜೂನಿಯರ್ ಇಂಜಿನಿಯರ್ ಇವರು ಅಷ್ಟೇ, ಇವರು ಸಾಹೇಬ್ರಿಲ್ಲ, ಇವರು ಕ್ಲೋಸ್, ಯಾರು ಲೈನ್ ಮ್ಯಾನ್ ಇಲ್ಲ. ಅಲ್ಲಿ ಒಳಗಡೆ ಹೋಗಿ ನೋಡೋಣ. ಅಲ್ಲಿ ಒಂದು ಲ್ಯಾಂಡ್ ಲೈನ್ ಇಲ್ಲ, ಯಾರು ಫೋನ್ ಮಾಡಬೇಕು ಗೊತ್ತಿಲ್ಲ, ಎಲ್ಲ ಖಾಲಿ ಖಾಲಿ. ಈಗ ದಾಸರಹಳ್ಳಿ ಶಾಖೆ ಫುಲ್ ಖಾಲಿ, ಯಾರು ಇಲ್ಲ, ಫುಲ್ ಖಾಲಿ ಇದೆ. ಬೆಸ್ಕಾಂ ಅಧಿಕಾರಿಗಳು ಗಮನ ಹರಿಸಬೇಕಾಗಿರೋದಿಲ್ಲ. ನೋಡಿ, ಇವ್ರ ಹತ್ರ ಅರ್ಥರಾಡ್ಗಳಿದೆ, ಅರ್ಥರಾಡ್ಗಳು ಈ ಪೊಸಿಷನ್ ಅಲ್ಲಿ ಇದೆ. ಇದಕ್ಕೆ ವೈಯರ್ ಇಲ್ಲ, ಇದು ಕೆಲಸ ಮಾಡುತ್ತೋ ಗೊತ್ತಿಲ್ಲ. ನೋಡಿ, ಅರ್ಥರಾಡ್ಗಳಿದೆ, ಏನಕ್ಕಿದೆ? ಸುಮ್ಮನೆ ಇದೆ, ತೋರ್ಸೋದಿಕ್ಕೆ. ಯಾರಾದ್ರು ಬಂದ್ರೆ ತೋರ್ಸೋದಕ್ಕಂತ ಇಟ್ಟಿದಾರೋ ಗೊತ್ತಿಲ್ಲ. ಯಾವುದಕ್ಕೂ ಒಂದಕ್ಕೂ ವೈರ್ ಇಲ್ಲ. ಬೆಸ್ಕಾಂ ಅಧಿಕಾರಿಗಳು ಹೇಳ್ಬೇಕು, ಇಷ್ಟೊಂದು ಪ್ರಾಣಾಪಘಾತಗಳಾದ್ರು ದಿನನಿತ್ಯ ಒಂದಿಲ್ಲ ಒಬ್ಬ ಲೈನ್ ಮ್ಯಾನ್ ಕರೆಂಟ್ ಶಾಕಲ್ಲಿ ಒಂದು ಅಪಘಾತಕ್ಕೊಳಗಾಗ್ತಾ ಇದ್ದಾನೆ, ಇಲ್ಲ ಅಂದ್ರೆ ಒಂದು ಸಾವು ನೋವುಗಳಲ್ಲಿ ಕೊನೆ ಆಗ್ತಾ ಇದೆ ಪ್ರಕರಣಗಳು. ಆದ್ರೆ ಇವತ್ತು ಇಲಾಖೆ ಸಾಕಷ್ಟು ಅರ್ಥರಾಡ್ಗಳನ್ನ, ಹೆಲ್ಮೆಟ್ಗಳನ್ನ, ಗ್ಲೌಸ್ಗಳನ್ನ ಪ್ರತಿಯೊಂದು ಕೊಟ್ಟಿದೆ. ಕೊಟ್ಟಿದ್ರು ಅದನ್ನು ಸಮ ಪ್ರಮಾಣದಲ್ಲಿ ಮತ್ತು ಸರಿಯಾಗಿ ಲೈನ್ ಮ್ಯಾನ್ಗಳು, ಎ ಜೆಇಗಳು ಬಳಸದೇ ಇರದೆ ಇವತ್ತಿನ ಇವತ್ತು ನಡೀತಿರುವ, ಮುಂದೆ ನಡೆಯುವ ಹಲವಾರು ಪ್ರಾಣಾಪಘಾತಗಳ ದುರ್ಘಟನೆಗೆ ಕಾರಣ. ಇವರು ಕೇವಲ ಅರ್ಥರಾಡ್ಗಳು ಮಾತ್ರ ಇಟ್ಕೊಂಡಿದ್ದಾರೆ. ಇದಕ್ಕೆ ಯಾವುದೇ ರೀತಿಯಾದ ವೈರ್ಗಳಿಲ್ಲ, ಸುಮ್ಮನೆ ಚಂದಕ್ಕಿರೋದಿದ್ದಷ್ಟೇ. ಇದು ಯಾವುದೇ ರೀತಿಯಾದ ಬಳಕೆಗೆ ಬರುವಂಥದ್ದಲ್ಲ. ಇರೋ ವೈರ್ಗಳನ್ನ ಮಾರ್ಕತ್ತಾರೋ ಅಥವಾ ಇರೋ ವೈರ್ಗಳನ್ನ ಬಿಸಾಕ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಲ್ಲಿ ಟಿ ದಾಸರಹಳ್ಳಿ ಶಾಖೆಯಲ್ಲಿ ಯಾರೊಬ್ಬರೂ ಇಲ್ಲ, ಎಲ್ಲ ಖಾಲಿ ಹೊಡಿತಾ ಇದೆ. ಅಕಸ್ಮಾತ್ ಆಗಿ ಯಾವ್ದಾದ್ರು ಗ್ರಾಹಕ ಇವತ್ತು ಕಂಪ್ಲೇಂಟ್ ಮಾಡಬೇಕು, ಅವ್ರಿಗೆ ಕರೆಂಟ್ ಇಲ್ಲ, ತೊಂದರೆ ಆಗಿದೆ, ಏನಾದರೂ ಹೇಳಬೇಕು ಅಂದರೆ ಅವ್ರದ್ದೊಂದು ನಂಬರ್ ಇಲ್ಲ. ಇದು ಬೆಸ್ಕಾಮಿನ ಎನ್ ಫೈವ್ ಸಬ್ ಡಿವಿಷನ್ನ ಟಿ ದಾಸರಹಳ್ಳಿಯ ಒಂದು ಹಣೆ ಬರಹ. ಟಿ ದಾಸರಹಳ್ಳಿ ಓ ಎನ್ ಎಮ್ಮಲ್ಲಿ Vidyuth Vaani ಫ್ಯಾಕ್ಟ್ ಚೆಕ್ಗೆ ಬಂದಿದ್ವಿ. N five sub division T Dasarahalli O N ಎಮ್ಮಲ್ಲಿ ಅಲ್ಲಿ ನಮ್ಮ ವರದಿಗಾರ ಉಮಾಶಂಕರ್ ಅವರು ಸಿಕ್ಕಿದ್ದಾರೆ. ಈ ಒಂದು ಓ ಎನ್ ಎಮ್ಮಲ್ಲಿ ಅಧಿಕಾರಿಗಳು, ಲೈನ್ ಮ್ಯಾನ್ಗಳು ಕರೆಕ್ಟ್ ಕರೆಕ್ಟಾಗಿ ಇರ್ತಾರ? ಅವ್ರು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರಾ? ಅವರು ಫೋನ್ಗಳನ್ನ ರಿಸೀವ್ ಮಾಡ್ತಾರಾ? ರಿಸೀವ್ ಮಾಡಿ ಇಲ್ಲಿ ಬಂದಂಥ ಸಾರ್ವಜನಿಕರಿಗೆ ಉತ್ತರಗಳನ್ನ ಕೊಡ್ತಾರಾ ಇಲ್ವೋ ಅಂತ ಅವ್ರ ಹತ್ರನೇ ಕೇಳೋಣ. ಉಮಾಶಂಕರ್
ಸರ್ ಹೇಳಿ ಸರ್.
ಇವಾಗ ನೀವು ರೆಗ್ಯುಲರ್ ಆಗಿ ಇಲ್ಲಿ ಬರ್ತೀರಾ?
ಬರ್ತಾ ಇರ್ತೀವಿ ಸರ್.
ಇಲ್ಲಿ ಎ ಇ ಜೆಗಳು ನಿಮ್ಗೆ ಸಿಗ್ತಾರ?
ಸರ್, ನಾವು ಯಾವಾಗ ಬಂದರೂ ಡೋರ್ ಕ್ಲೋಸ್ ಆಗಿರ್ತದೆ. ನಾವು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡೋದಿಲ್ಲ. ಅಕಸ್ಮಾತ್ ಫೋನ್ ರಿಟರ್ನ್ ಮಾಡಿದ್ರೆ ಎರಡು ಮೂರು ಸಲ ಮಾಡಿದಾಗ ರಿಸೀವ್ ಮಾಡ್ತಾರೆ. ನಾವು ಫೀಲ್ಡಲ್ಲಿದ್ದೀವಿ, ಅಲ್ಲಿದ್ದೀವಿ, ಇಲ್ಲಿದ್ದೀವಿ ಅಂತ ಸಬೂಬು ಹೇಳ್ತಾರೆ.
ಅಂದರೆ ಇಲ್ಲಿ ಅಧಿಕಾರಿಗಳು ನಿಮ್ಮ ಕೈಗೆ ಸಿಗ್ತಾರ?
ಸಿಗ್ತಾ ಇಲ್ಲ ಸರ್.
ಅಂದರೆ ಎಲ್ಲಿ ಹೋಗಿರ್ತಾರೆ?
ಯಾರು ಏನು ಅವ್ರು ಫೀಲ್ಡಲ್ಲಿದ್ದೀವಿ ಫೀಲ್ಡಲ್ಲಿದ್ದೀವಿ ಅಂತಾರೆ. ಏ ಇವಾಗ ನೋಡಿದ್ರೆ ನಿಮ್ಮ ಎದುರುಗಡೆ ಫೋನ್ ಮಾಡಿದ್ವಿ, ಎ ಇ ಫೋನ್ ಎತ್ತಿಲ್ಲ, ಜೆ ಇ ಫೋನ್ ಎತ್ತಾ ಇಲ್ಲ, ಲೈನ್ ಮ್ಯಾನ್ಗಳು ಇಲ್ಲಿ ಯಾರೂ ಇರೋದಿಲ್ಲ ಸರ್.
ಲೈನ್ ಮ್ಯಾನ್ಗಳು ಸಿಗಲ್ಲ.
ಮತ್ತೆ ಒಬ್ಬರು
ಮತ್ತು ಇಲ್ಲಿ ಯಾವುದು ಎ I ಜೆಗಳು ನಂಬರು ಬರ್ದಿಲ್ಲ.
ಎ ಜೆ ನಂಬರ್ ಇಲ್ಲ. ಯಾರೋ ಕಂಪ್ಲೇಂಟ್ ಗ್ರಾಹಕರಾಗಲಿ ಕಂಟ್ರಾಕ್ಟರ್ ಆಗಲಿ ಯಾರೇ ಬಂದರೂ ಕ ನಾವು ಕಂಪ್ಲೇಂಟ್ ಮಾಡಿದ್ರು ಅವ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ. ಕಂಪ್ಲೇಂಟ್ ಮಾಡೋಕೆ ಒಂದು ನಂಬರ್ ಇರೋದಿಲ್ಲ.
ಅಂದರೆ ಇವಾಗ ಇಲ್ಲಿ ಇರೋಂಥ ಜೆ ಎ ಹೆಸರೇನು?
ಜೈ ಹೆಸರು ದಿನೇಶ್ ಅಂತ.
ದಿನೇಶ್ ಎಷ್ಟು ವರ್ಷದಿಂದ ಇಲ್ಲಿದ್ದಾರೆ?
ಅವಾಗ ಒಂದು ಮೂರು ವರ್ಷದಿಂದ ಇದೆ.
ಮೂರು ವರ್ಷದಿಂದ ಜೆ ಇ ದಿನೇಶ್ ಅವರು ಇದೇ ಓ ಎನ್ ಎಮ್ಮಲ್ಲಿ ಇದ್ದಾರೆ.
ಹೌದು ಸರ್.
ಇವ್ರು ಏನು ಕೆಲಸದ ಮೇಲೆ ಹೋಗಿರ್ತಾರೋ ಅಥವಾ ಏನು ಮನೆಗೇನೆ ಹೋಗ್ಬಿಟ್ಟು ಕೂತ್ಕೊಂಡಿರ್ತಾರೋ?
ಸರ್ ಕೇಳಿದ್ರೆ ನಾವು ಅಲ್ಲಿ ಕೆಲಸ ಮಾಡ್ತಾ ಇದ್ವಿ, ಇಲ್ಲಿ ಕೆಲಸ ಮಾಡ್ತಾ ಇದ್ವಿ ಅಂತ ಹೇಳ್ತಾರೆ. ಫೀಲ್ಡಲ್ಲಿ ಇದ್ದೀವಿ ಅಂತ.
ಇವಾಗ ನಿಮ್ಮ ಪ್ರಕಾರ ಫೀಲ್ಡಲ್ಲಿ ಇವ್ರು ಇದ್ರೆ ಫೀಲ್ಡಲ್ಲಿ ಏನೋ ಒಂದು ಕೆಲಸ ಮಾಡಬೇಕು ಅಲ್ವಾ?
ಹೌದು ಹೌದು
ಆ ಕೆಲಸಗಳು ಏನೋ ನಡೆದಿದೆಯಾ ಈ ಟಿ ದಾಸರಹಳ್ಳಿ ವ್ಯಾಪ್ತಿ ಬರೋಂಥ
ಸರ್. ನಿಮಗೆ ನಿಮಗೆ ಗೊತ್ತಿದ್ದಂಗೆ ಅಲ್ಲಿ ಈ ಮುಂದೆಗಡೆ ಮೇನ್ ರೋಡಲ್ಲಿ ನೋಡಿದ್ರಿ, ಆ ಕೇಬಲ್ ಎಲ್ಲ ಕೆಳಗಡೆ ಎಲ್ಲ ಎಟ್ಕುತ್ತೆ ಏ ಹೌದು ಹೌದು
ಎ ಬಿ ಕೇಬಲ್ಗಳೆಲ್ಲ ಕೆಳಗಡೆ ಕೈಗೆಟ್ಕೋ ರೀತಿಲಿ ಇದೆ. ಕಳೆದ ಬಾರಿ ಒಂದು ಆರು ತಿಂಗಳ ಕೆಳಗಡೆ ನಾವು ಈ ಸರ್ಕಲಲ್ಲಿ ಒಂದು ವರದಿ ಮಾಡಿದ್ವಿ, ಜೋಡಿ ಟ್ರಾನ್ಸ್ಫಾರ್ಮರ್ ಇರೋಂಥದ್ದನ್ನ ಇಲ್ಲಿ ಏನೋ ಕೇಬಲ್ಗಳು ಬೇಕಾಬಿಟ್ಟಿ ಬಿಸಾಕಿದ್ದಾರೆ, ಮನ್ಸೋ ಇಚ್ಛೆ ಕೆಲಸಗಳು ಮಾಡಿದ್ದಾರೆ, ಸರಿಯಾಗಿ ಫೆನ್ಸಿಂಗ್ ಇಲ್ಲ, ಸರಿಯಾಗಿ ಒಂದು ಮೇಂಟೆನೆನ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ವರದಿ ಮಾಡಿದ್ವಿ.
ಹೌದು ಸರ್. ಹ್ಞೂ ಹೌದು
ಆ ವರದಿಯಿಂದ ಏನಾದರೂ ಬದಲಾವಣೆ ಕಂಡಿತ್ತಾ?
ಸರ್. ಇವರು ಹೇಳ್ತಾರೆ ಇದು ನಮ್ಮ ಓ ಅಂಡ್ ಎಮ್ಗೆ ಬರೋದಿಲ್ಲ, ಅದು ಶೆಟ್ಟಿಹಳ್ಳಿ ಓ ಅಂಡ್ ಎಮ್ ಅಂತ ಅವ್ರು ಹೇಳ್ತಾರೆ. ಇವ್ರು ಕೇಳಿದ್ರೆ ಇದು ಇಲ್ಲ ಸೆಂಟ್ರಲ್ ಇದೆ, ಅವ್ರು ರೆಡಿ ಮಾಡಬೇಕು ಅಂತಾರೆ. ಅದಕ್ಕೆ ನಾವು ಹೇಳಿದ್ವಿ, ನಾವೇ ಬಂದು ರೆಡಿ ಮಾಡ್ತೀವಿ, ನೀವು ಬಂದು ಲೈನ್ ಕ್ಲಿಯರ್ ಕೊಟ್ಬಿಟ್ಟು ಒಂದು ಬ್ಯಾರಿಕೇಡ್ ತಂದು ಕೊಡ್ತೀವಿ ಹಾಕ್ರಿ ಅಂದರು. ಅದಕ್ಕೂ ರೆಡಿ ಇಲ್ಲ. ಸುಮ್ಮನೆ ನಾವು ಹೇಳಿದಾಗ ವರದಿ ಮಾಡಿದಾಗ ಬಂದ್ಬಿಟ್ಟು ಅವರು ಕ್ಲೀನ್ ಮಾಡ್ತಾರೆ ಅಷ್ಟೇ. ತಿರ್ಗಿ ಮಾಮೂಲಿ ನೀವು ಈಗ ನೋಡಿದ್ರಲ್ಲ, ಸೇಮ್ ಆ್ಯಸ್ it is ಹಂಗೆ ಇದೆ.
ಇಲ್ಲಿ ಎ ಡಬ್ಲ್ಯೂ ಯಾರು, ಎನ್ ಫೈವ್ ಎ ಡಬ್ಲ್ಯೂ ಯಾರು?
ಮಾ ಮಾಂತೇಶ್ ಮಾಲ್ತೇಶ್
ಮಾಲ್ತೇಶ್ ಅವರು. ಮಾಲ್ತೇಶ್ ಅವರು ನೀವು ಗಮನಕ್ಕೆ ತಂದಿದ್ದೀರಾ ಸರ್, ಈ ಥರ ಟಿ ದಾಸರಳ್ಳಿ ನಮ್ಮಲ್ಲಿ ಯಾರು ಇರಲ್ಲ, ಕೈ ಸಿಗಲ್ಲ, ಫೋನ್ ಎತ್ತಲ್ಲ ಅಂತ ಏನಾದ್ರು ಕಂಪ್ಲೇಂಟ್ ಮಾಡಿದ್ದೀರಾ?
ಕಂಪ್ಲೇಂಟ್ ಮಾಡಿದ್ದೀವಿ ಸರ್, ಅವ್ರಿಗೂ ಕಂಪ್ಲೇಂಟ್ ಮಾಡಿದ್ದೀವಿ. ಅವ್ರು ಹೇಳ್ತೀನಿ ತಿಳಿಸ್ತೀನಿ ಅವ್ರಿಗೆ ತಿಳಿ ಹೇಳ್ತೀನಿ ಅಂತ ಹೇಳ್ತಾರೆ.
ಇವಾಗ ಏನಾದರೂ ಹೆಚ್ಚು ಕಡಿಮೆ ಆಯಿತು, ಏರಿಯಾದಲ್ಲಿ ಕರೆಂಟ್ ತೊಂದರೆ ಆಯಿತು ಅಥವಾ ಪ್ರಾಣಾಪಾಯ ಆಗಂತ ಏನಾದರೂ ಇನ್ಸಿಡೆಂಟ್ ನಡೀತು ಅಂದರೆ ಇವ್ರು ಈ ರೀತಿ ಫೋನೇ ಎತ್ತಲ್ಲ ಅಂದರೆ ಯಾರು ಹೇಳ್ತೀರಾ ಮತ್ತೆ ನೀವು?
ಸರ್, ಒಂದು ಇನ್ಸಿಡೆಂಟ್ ನಡೆದಿತ್ತು ಸರ್ ಮೈನ್ ರೋಡಲ್ಲಿ, ಹೆಸರುಘಟ್ಟ ಮೈನ್ ರೋಡಲ್ಲಿ ಒಬ್ಬರು ಜಿ ಎಸ್ ರಾಡ್ಗೆ ತಗಲಾಕೊಂಡಿದ್ರು, ಯಾವುದು ಆಟೋ. ನಾವು ಇಮಿಡಿಯೇಟ್ಲಿ ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡಿಲ್ಲ, ಎ ರಿಸೀವ್ ಮಾಡಿಲ್ಲ, ಜೈ ರಿಸೀವ್ ಮಾಡಿಲ್ಲ.
ಅಂದರೆ ಅಲ್ಲಿ ಅಲ್ಲಿ ಯಾವ ಥರ ಇನ್ಸಿಡೆಂಟ್ ಯಾವ ಥರ ಇತ್ತು ಅಂದರೆ ಏನಾದ್ರು ಪ್ರಾಣಾಪಾಘಾತ ಆಗಂತ ಏನಾದರೂ ಇದಿತ್ತಾ?
ಅಲ್ಲಿ ಸ್ಪನ್ಫೋಲಲ್ಲಿ ಟಿ ಸಿ ಇದೆ ಸರ್, ಅದಕ್ಕೆ ಜಿ ವಿ ಎಸ್ ಇದೆ. ಆ ಜಿ ವಿ ಎಸ್ ರಾಡು ಈ ಕಡೆಯಿಂದ ಹೋಗ್ಬೇಕಾದ್ರೆ ಆಟೋದಲ್ಲಿ ತಗಲಾಕೊಂಡ್ಬಿಟ್ಟಿತ್ತು. ತಗಲಾಕೊಂಡ್ಬಿಟ್ಟು ಅಲ್ಲಿ ನಮ್ಮ ಹುಡುಗ ಕೆಲಸ ಮಾಡ್ತಾಯಿದ್ರು. ಅವಾಗ ನಿಲ್ಲಿಸ್ಬಿಟ್ಟು ಇಮಿಡಿಯೇಟ್ಲಿ ಫೋನ್ ಮಾಡಿದ್ರೆ ಇವ್ರು ಯಾರು ರೆಸ್ಪಾನ್ಸ್ ಮಾಡಲ್ಲ ಸರ್.
ಅಂದರೆ ಇವ್ರು ಹಾಕಿರೋ ಜಿ ಎಸ್ ರಾಡ್ಗಳು, ಟ್ರಾನ್ಸ್ಫಾರ್ಮರ್ಗಳು, ಆರ್ ಎಮ್ಗಳು ಎಲ್ಲ ರೋಡ್ಗಿದೆ, ಫುಟ್ಪಾತಲ್ಲೇ ಇರುತ್ತೆ.
ಎಲ್ಲ ರೋಡ್ಗಿದೆ.
ಈ ಯಾ ಯಾರೊಬ್ರು ಓಡಾಡೋದು ಇವತ್ತು ಕಷ್ಟ ಥರ. ವಿದ್ಯುತ್ ವಾಣಿ ತಂಡ ಫ್ಯಾಕ್ಟ್ ಚೆಕ್ನಲ್ಲಿ ನೇರವಾಗಿ ಎ ಇ ಅವ್ರಿಗೆ ಕಾಲ್ ಮಾಡ್ತಾ ಇದ್ದೀವಿ. ಎ ಇ ಅವ್ರ ಫೋನ್ ಎತ್ತಾರೋ ಇಲ್ಲ ನೋಡೋಣ ಇವಾಗ. ಇದು ಎರಡನೇ ಬಾರಿ ಪ್ರಯತ್ನ ಮಾಡ್ತಾ ಇರೋದು.
ನೀವು ಕರೆ ಮಾಡಿರುವ ಗ್ರಾಹಕರು ಕರೆಯನ್ನು ಸ್ವೀಕರಿಸಲು ಸಾಧ್ಯವಾಗುತ್ತಿಲ್ಲ. ದಯವಿಟ್ಟು ನಂತರ ಪ್ರಯತ್ನಿಸಿ.
ನೋಡಿದ್ರಲ್ಲ ಮಾಲ್ತೇಶ್ ಅವರೇ, ನಿಮ್ಮ ಅಧಿಕಾರಿಗಳ ಕತೆ ಇದು. ಒಬ್ಬ ಸಾರ್ವಜನಿಕ, ಒಬ್ಬ ಗುತ್ತಿಗೆದಾರ, ಯಾರೇ ಒಬ್ಬರು ಗ್ರಾಹಕರು ಬಂದು ನಿಮ್ಮ ಕಚೇರಿ ಮುಂದೆನೇ ಬಂದು ನಿಂತ್ಕೊಂಡು ಫೋನ್ ಮಾಡಿದ್ರು ನಿಮ್ಮ ಅಧಿಕಾರಿಗಳು ಫೋನ್ ಎತ್ತಲ್ಲ. ಇದು ಒಂದು ಜವಾಬ್ದಾರಿ ಇರುವಂತಹ ಅಧಿಕಾರಿಯ ಲಕ್ಷಣ. ನಿಜವಾಗ್ಲೂ ವಿದ್ಯುತ್ ವಾಣಿ ಫ್ಯಾಕ್ಟ್ ಚೆಕ್ ಮುಖಾಂತರ ಒಂದು ಓ ಎನ್ ಎಮ್ಗೆ ಬಂದಾಗ ನಮಗೆ ಕಾಣಿಸಿದಂಥ ಪ್ರತ್ಯಕ್ಷ ದರ್ಶನ ಇದು. ಆಲ್ಮೋಸ್ಟ್ ಎಲ್ಲ ಓ ಎನ್ ಎಮ್ಗಳಲ್ಲೂ ಇದೇ ಪರಿಸ್ಥಿತಿ ಇರುತ್ತೆ. ಇವರು ದಿನದ ಇಪ್ಪತ್ತು ನಾಲ್ಕು ಗಂಟೆನೂ ಬರೇ ಫೀಲ್ಡಲ್ಲೇ ಕೆಲಸ ಮಾಡ್ತಾರೆ, ಆಫೀಸಲ್ಲಂತೂ ಯಾರು ಇರಲ್ಲ. ಆದರೆ ನೀವು ಫೀಲ್ಡಲ್ಲಿ ಹೋಗಿ ನೋಡಿದ್ರೆ ಇವರ ಕಳಪೆ ಕಾಮಗಾರಿಗಳು ಒಂದಿಲ್ಲ ಒಂದು ದಿನ ಯಾರನ್ನೋ ಒಬ್ಬರನ್ನ ಜೀವ ತೆಗೆಯುವಂಥ ಕಾಮಗಾರಿಗಳೇ ಆಗಿರುತ್ತೆ. ಸರ್ಕಾರಿ ಕಚೇರಿನೋ ಅಥವಾ ಬೇಕಾಬಿಟ್ಟಿಯಾಗಿ ಬಿದ್ದಿರೋ ಮನೆನೋ ಒಂದು ಗೊತ್ತಿಲ್ಲ. ಸಾವಿರಾರು ರೂಪಾಯಿ ಪ್ರತಿ ತಿಂಗಳು ಬಾಡಿಗೆ ಕಟ್ಟಿ ತೆರಿಗೆದಾರನ ಕಚೇರಿ ಮಾಡಿದ್ರೆ ಕಚೇರಿಲಿ ಒಬ್ಬ ಸರ್ಕಾರಿ ಅಧಿಕಾರಿ ಇಲ್ಲ ಅನ್ನೋದು ನಿಜವಾಗ್ಲೂ ದೌರ್ಭಾಗ್ಯ. ಇವತ್ತು ಎರಡನೇ ದಿನ ಏನು ಫ್ಯಾಕ್ಟ್ ಚೆಕ್ ಇಳಿದಂಥ ವಿದ್ಯುತ್ ವಾಣಿ ತಂಡಕ್ಕೆ ಪ್ರತ್ಯಕ್ಷವಾಗಿ ಕಂಡಿದ್ದು ಈ ಒಂದು ಎಂ ಟಿ ಆಫೀಸ್. ಎ ಇ ಇಲ್ಲ, ಜೆ ಇ ಇಲ್ಲ, ಯಾರೂ ಇಲ್ಲ. ಯಾರೋ ಒಬ್ಬರು ಬಂದು ಹೇಳಿ ತೋರಿಸೋವರೆಗೂ ನಿಮ್ಮ ಕಣ್ಗಳು ತೆರೆಯಲ್ಲ ಅಂತ ಕಾಣಿಸುತ್ತೆ. ಇನ್ನು ಮುಂದೆ ವಿದ್ಯುತ್ ವಾಣಿ ಫ್ಯಾಕ್ಟ್ ಚೆಕ್ ತಂಡ ಪ್ರತಿಯೊಂದು ಓ ಎಂಡ್ ಎಮ್, ಪ್ರತಿಯೊಂದು ಸಬ್ ಡಿವಿಷನ್, ಪ್ರತಿಯೊಂದು ಡಿವಿಷನ್, ಪ್ರತಿಯೊಂದು ಸರ್ಕಲ್ ಆಫೀಸ್ಗೆ ಭೇಟಿ ನೀಡುತ್ತೆ. ಅಲ್ಲಿರುವ ಕುಂದುಕೊರತೆಗಳ ಬಗ್ಗೆ ಸಾರ್ವಜನಿಕರಿಗೆ ಪ್ರತ್ಯಕ್ಷವಾಗಿ ತೋರಿಸುವುದೇ ವಿದ್ಯುತ್ ವಾಣಿ ಫ್ಯಾಕ್ಟ್ ಚೆಕ್ ಕಾರ್ಯಕ್ರಮದ ಅತಿ ದೊಡ್ಡ ಒಂದು ಯೋಜನೆ.